ಭಾರಿ ವಿಶೇಷವಾದಂತಹ ಅಡಿಕೆ ಕೌಶಲ್ಯದ ಬಗ್ಗೆ ಒಂದು ತರಬೇತಿಯನ್ನು ನೀಡಬೇಕು ಅಂತ ಹೇಳಿ ನಮ್ಮ ಸಹಕಾರಿ ಸಂಘದ ಸಭೆಯಲ್ಲಿ ಕೇಳಿಕೊಂಡಾಗ ಈ ಭಾಗದ ಕೃಷಿಕರಿಗೆ ಆ ತರಬೇತಿಯನ್ನು ನೀಡುವ ಅನ್ನುವ ಅನ್ನುವ ರೀತಿಯಲ್ಲಿ ನಮ್ಮ ಅಧ್ಯಕ್ಷರು ನಿರ್ದೇಶಕರು ಒಪ್ಪಿಕೊಂಡಾಗ ಈ ಕೆಮಕೋ ಸಂಸ್ಥೆಯಿಂದ ವಿನಂತಿಸಿಕೊಂಡಾಗ ಖಂಡಿತವಾಗಿಯೂ ಈ ತರಬೇತಿಯನ್ನು ನಾವು ಒಂದು ತೋಟದ ತೋಟದ ಮೂಲಕ ಕೃಷಿಕರನ್ನ ತರಿಸಿ ಅವರಿಗೆ ಪ್ರಾತ್ಯಕ್ಷಿತವಾಗಿ ತೋರಿಸಿಕೊಡುವಂತಹ ತರಬೇತಿಯನ್ನ ನೀಡುತ್ತೇವೆ ಅಂತ ಹೇಳಿಕೊಂಡಾಗ ಈ ದಿನ ನಮಗೆ ಒದಗಿ ಬಂದಿದೆ ಓ ಫಲಸಿತ ಉಮಾ ಶೋಕವಿನಾಶಕಾರಣಂ ನಮಾಮಿ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ ದಕ್ಷಿಣ ಕನ್ನಡ ಜಿಲ್ಲೆಯ ಮುಖ್ಯ ಬೆಳೆಯಾಗಿರುವ ಅಡಿಕೆ ಬೆಳೆ ಅಂತ ನಾವು ಒಪ್ಪಿಕೊಳ್ಳೇಬೇಕಾಗ್ತದೆ ಈ ನಿಟ್ಟಿನಲ್ಲಿ ಇವತ್ತು ಈ ಕೃಷಿಯನ್ನು ಮಾಡಬೇಕಿದ್ರೆ ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ ಮುಖ್ಯವಾಗಿ ಕೆಲಸಗಾರರ ಸಮಸ್ಯೆ ಇದಕ್ಕೆ ಪೂರಕವಾಗಿ ಇವತ್ತು ಬೇರೆ ಬೇರೆ ರೀತಿಯ ಅಡಿಕೆ ಕೃಷಿಗೆ ಸಂಬಂಧಿಸಿದ ಯಂತ್ರೋಪಕರಣಗಳು ಬಂದಿರುವುದು ನಮಗೆಲ್ಲ ಗೊತ್ತಿದ್ದ ವಿಚಾರ ಆದರೆ ಇದರ ಬಗ್ಗೆ ಮಾಹಿತಿಯ ಕೊರತೆ ಕೃಷಿಕರಿಗೆ ಖಂಡಿತವಾಗಲಿ ಉಂಟು ಹಾಗೂ ಕೃಷಿಕರಿಗೆ ಸಂಬಂಧಿಸಿದ ಎಷ್ಟೋ ಸರ್ಕಾರದ ಸವಲತ್ತುಗಳು ಇವತ್ತು ನಾವು ನೋಡ್ಬೋದು ಸ್ಪ್ರಿಂಕ್ಲರ್ಗೆ ಮತ್ತು ಹನಿ ನೀರಾವರಿ ನೀರಾವರಿಗೆ ಎಷ್ಟೋ ಸಹಾಯಧನಗಳ ಸಬ್ ವ್ಯವಸ್ಥೆ ಪಂಚಾಯತ್ನಿಂದ ಮುಖಾಂತರ ಕೆಲವು ನರೇಗಾ ಯೋಜನೆ ಇಂಥರದ್ದು ಹಾಗೂ ಕೃಷಿಕರಿಗೆ ಸಂಬಂಧಿಸಿದಂತೆ ಈಗಾಗಲೇ ಕೃಷಿಕರಿಗೆ ಎಷ್ಟೋ ಅನುಭವದ ಕೊರತೆ ಉಂಟು ಗೊಬ್ಬರ ಹಾಕುವುದರಲ್ಲಿ ಆಗಿರ್ಬೋದು ಮದ್ದು ಬಿಡುವುದರಲ್ಲಿ ಆಗಿರ್ಬೋದು ಇಂತಹ ವ್ಯವಸ್ಥೆಗೆ ಎಷ್ಟೋ ಸಂಘ ಸಂಸ್ಥೆಗಳಿವೆ ಎಷ್ಟೋ ಸಹಕಾರಿ ಸಂಘಗಳಿವೆ ಇವೆಲ್ಲ ಇದರ ಮುಖಾಂತರ ತರಬೇತಿಗಳು ಸಿಕ್ಕಿದರೆ ಖಂಡಿತವಾಗಲೂ ಕೃಷಿಕರು ಹೊಸ ಆಧುನಿಕ ರೀತಿಯಲ್ಲಿ ಕೃಷಿಕರನ್ನು ಮಾಡಲಿಕ್ಕೆ ಸಾಧ್ಯವಿದೆ Stay strong and fake a smile until I look away. But I've known you too long, it hurts to watch your blue eyes fade to grey as you fade away. yeah i'm about to fade away cause every time i wake up i feel like it's monday something's going wrong with all the chemicals up in my brain all of a sudden i don't look at anything the same way gotta build up all my thoughts sitting in an ashtray i'm sorry that i'm so inconvenient okay just let me be me and i'll stay out of your way i can see the way you look at me i'm such a disgrace i never really asked to be brought into this place you wanna love me well then baby I have a taste all the highs and the lows no, you'll never be the same. I don't really wanna hurt you, but I can't control the pain. If you're sticking by my side, maybe we could be okay, okay, okay. Maybe you could be the change I need today. I promise that I've never felt this way. I really hope that you will choose to stay through all the pain. Stay strong and fair. on you too, too long it hurts too hard. ಅವಲಂಬನ ಜೀವನವನ್ನು ಮುನ್ನಡೆಸಲಿಕ್ಕೆ ಬೇಕಾಗಿ ಇದನ್ನು ಆಯ್ದುಕೊಳ್ಳಬಹುದು ನೆಲ್ಯಾಡಿ ಈ ಸೇವಾ ಸಹಕಾರಿ ಸಂಘ ತುಂಬ ಸಾಮಾಜಿಕ ಬದ್ಧತೆ ಇರುವ ಸೊಸೈಟಿ ನಾನು ಕೇಳಿದ್ದೇನೆ ನಮ್ಮ ಕ್ಯಾಂಪಕ್ಕೆ ಕೂಡ ತುಂಬ ಸಹಕಾರ ನೀಡ್ತಾ ಇದೆ ಕೃಷಿಕರಿಗೆ ಇಲ್ಲಿ ಒಂದು ಕ್ಯಾಂಪ ಸ್ಥಾಪನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ತುಂಬ ಉಪಕಾರ ಮಾಡಿದ್ದಾರೆ ಕೃಷಿಕರಿಗೆ ಪ್ರಾಥಮಿಕ ಸಹಕಾರಿ ಸಂಘದ ಮತ್ತು ಈ ತರಬೇತಿಯ ವತಿಯಿಂದ ಅವರಿಗೆ ಅಭಿನಂದನೆಯನ್ನು ನಮ್ಮ ಎಲ್ಲ ಬೃಸಿಗ್ಪಾಲ್ನವರ ಪರವಾಗಿ ನೀಡ್ತಾ ಇದ್ದೇವೆ ನಮ್ಮೆಲ್ಲರ ತಪ್ಪಾಳದಲ್ಲಿ ಅವರನ್ನು ಅಭಿನಂದಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇವೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘವು ಕೃಷಿ ಏಳು ಗ್ರಾಮಗಳನ್ನು ಇವತ್ತು ನಮ್ಮ ಸಹಕಾರಿ ಸಂಘ ಹೊಂದಿದೆ ಕೃಷಿಕರಿಗೆ ಆತ್ಮೀಯವಾಗಿರುವಂಥ ಈ ಸಹಕಾರಿ ಸಂಘ ಕೃಷಿಕರಿಗೆ ಪ್ರಯೋಜನವಾಗುವಂತಹ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಇವತ್ತು ಮಾಡ್ತಾ ಇದೆ ಈ ನಿಟ್ಟಿನಲ್ಲಿ ಇವತ್ತೊಂದು ಕೃಷಿಕರಿಗೆ ಮುಟ್ಟುವಂಥ ಇವತ್ತು ಯಾವುದೇ ಇವತ್ತು ಅಡಿಕೆ ಕೃಷಿ ಅಂತ ಹೇಳಿದರೆ ಸವಾಲುಗಳ ಒಂದು ಕೃಷಿಯಾಗಿದೆ ಈ ನಿಟ್ಟಿನಲ್ಲಿ ಇವತ್ತು ಕೆಲಸಗಾರರ ಸಮಸ್ಯೆಯಿಂದ ಅಡಿಕೆ ಕೃಷಿ ತುಂಬ ಕಂಗಾಲಾಗಿದೆ ಅಂತ ಹೇಳ್ಬೋದು ಹಲವಾರು ಸಂಘ ಸಂಸ್ಥೆಗಳು ಇರಿದೆ ಹಾಗೂ ಸಹಕಾರಿ ಸಂಸ್ಥೆಗಳು ಇವೆಲ್ಲ ಸೇರಿ ಕೃಷಿಕರಿಗೆ ಈ ರೀತಿಯ ತರಬೇತಿಯನ್ನು ನೀಡಿದರೆ ಖಂಡಿತವಾಗಲೂ ಕೃಷಿಕರು ಆಧುನಿಕ ರೀತಿಯಲ್ಲಿ ಕೃಷಿಯನ್ನು ಮಾಡಲು ಸಾಧ್ಯ ಅಂತ ಎನಿಸಿದೆ ಈ ನಿಟ್ಟಿನಲ್ಲಿ ನಾವು ಒಂದು ಚಿಕ್ಕ ಪ್ರಯತ್ನವನ್ನು ಇವತ್ತು ಮಾಡಿದ್ದೇವೆ ಇವತ್ತು ಒಂದು ಅಡಿಕೆ ಬೆಳೆಗಾರಿಗೆ ಬಹಳ ಸಿಹಿ ಸುದ್ದಿ ಅಂತ ಹೇಳ್ಬೋದು ಯಾಕೆ ಅಂತ ಹೇಳಿದ್ರೆ ಅಡಿಕೆ ಬೆಳೆಗಾರರು ಈ ನೆಲಯಾಡಿ ಗ್ರಾಮದಲ್ಲಿ ಬಹಳಷ್ಟು ಈ ನೆಲಯಾಡಿ ಪರಿಸರದಲ್ಲಿ ಬಹಳಷ್ಟು ಜನ ಇದ್ದಾರೆ ಆದರೆ ಈ ಕೃಷಿಕರಿಗೆ ಬಹಳಷ್ಟು ತೊಂದರೆಗಳು ಆದಾಗ ಅಥವಾ ಈಗ ಅಡಿಕೆ ತೆಗೆಯುವಾಗ ತುಂಬ ಅನಾಹುತಗಳು ಬಂದದ್ದು ಕೂಡ ನಾವು ಕಂಡಿದ್ದೇವೆ ಅಂತಹ ಸಂದರ್ಭದಲ್ಲಿ ಇವತ್ತು ಸಹಕಾರಿ ಸಂಘ ಈ ಒಂದು ಇಂತಹ ತರಬೇತಿಯನ್ನು ಇಟ್ಟುಕೊಂಡಾಗ ಅದು ಕೂಡ ನಮ್ಮ ಒಬ್ಬ ಪ್ರಗತಿಪರಿ ಕೃಷಿಕರ ಮನೆಯಲ್ಲಿ ಜಯರಾಮ್ ಶೆಟ್ಟಿ ಅವರ ಮನೆಯಲ್ಲಿ ಅವರು ಪ್ರಗತಿಪರ ಕೃಷಿಕರು ಅವರಲ್ಲಿ ಎಲ್ಲ ಕೃಷಿಗಳಿಗೂ ಕೂಡ ಇದೆ ಮತ್ತು ಇವತ್ತು ಆ ಪ್ರ ಒಂದು ತರಬೇತಿಗಾಗಿ ಬಹಳಷ್ಟು ಅಡಿಕೆ ಗಿಡಗಳನ್ನು ಮತ್ತು ಮರಗಳನ್ನು ಅವರು ಅದು ನೋಡಲಿಕ್ಕೆ ಬೇಕಾಗಿ ಅವರು ಅಡಿಕೆಯನ್ನು ಇಟ್ಟುಕೊಂಡಿದ್ದಾರೆ ಆದ ಕಾರಣ ಇವತ್ತು ಅದು ಖಂಡಿತ ಯಶಸ್ವಿ ಆಗ್ತದೆ ಮತ್ತು ನಮ್ಮ ಈ ಭಾಗದ ಅಡಿಕೆ ಬೆಳೆಗಾರರಿಗೆ ಅದು ಪ್ರಯೋಜನ ಆಗ್ತದೆ ಖಂಡಿತವಾಗಿಯೂ ಸಹಕಾರಿ ಸಂಘಕ್ಕೆ ಮತ್ತು ಈ ಭಾಗದ ಕೃಷಿಕರಿಗೆ ಇದು ಯಶಸ್ವಿಯಾಗಿ ನಡೀಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿಕೊಂಡು ನಾನು ಈ ಸಂದರ್ಭದಲ್ಲಿ ಶುಭವನ್ನು ಆರಿಸ್ತೇನೆ ಅಡಿಕೆ ಕೌಶಲ್ಯ ಪಡೆ ಅಂದರೆ ನಾವು ಕಾರ್ಬನ್ ಫೈಬರ್ ದೋಟಿ ಮೂಲಕ ನೆಲದಿಂದಲೇ ಅಡಿಕೆ ಕೊಯ್ಲು ಮತ್ತು ಸಿಂಪಡಣೆಯನ್ನು ನಾವು ಮಾಡ್ತಾ ಇರೋದು ಇದು ಗುಮ್ಮಟ ಮೂರೂರು ಆಗ ಭಾಗದ ಯಾಕಂದರೆ ಉತ್ತರ ಕನ್ನಡದ ಭಾಗದ ಕೆಲವು ಸೊಸೈಟಿಗಳು ಎಡಳ್ಳಿ ಸೊಸೈಟಿ ಮುಂತಾದ ಸೊಸೈಟಿಗಳು ಇದನ್ನು ಈಗಾಗಲೇ ಅಳವಡಿಸಿಕೊಂಡಿದ್ದಾರೆ ಆ ಕ್ಷೇತ್ರದಲ್ಲಿ ಮರ ಹತ್ತುವ ಕಾರ್ಮಿಕರ ಸಂಖ್ಯೆ ತುಂಬ ಕಡಿಮೆ ಇತ್ತು ಮತ್ತೊಂದು ಈ ಮರದಿಂದ ಬೀಳುವ ಸಮಸ್ಯೆಗಳು ಮರದಿಂದ ಬಿದ್ದು ಒಂದು ಮೃತರಾಗುವುದು ಅಥವಾ ಜೀವನ ಪರ್ಯಂತ ಮರಳಾಡುವ ಸ್ಥಿತಿ ಆ ಒಂದು ಸಂಕಷ್ಟಮಯ ಸ್ಥಿತಿಯನ್ನು ಹೋಗಲಾಡಿಸಲಿಕ್ಕೆ ಆ ಹಂತದಲ್ಲಿ ಒಂದು ಸಂಕ್ರಮಣ ಕಾಲಘಟ್ಟದಲ್ಲಿ ಭಾರತಕ್ಕೆ ಈ ಕಾರ್ಬನ್ ಫೈಬರ್ ದೋಟಿ ಬಂದಿದೆ ಮೂಲದ ಈ ದೋಟಿಯ ಬಳಕೆ ವಿದೇಶಗಳಲ್ಲಿ ಆಗುವುದು ದೊಡ್ಡ ಕಟ್ಟಡಗಳ ಗ್ಲಾಸನ್ನು ಕ್ಲೀನ್ ಮಾಡಲಿಕ್ಕೆ ಅದನ್ನು ನಾವು ಕೃಷಿಗೆ ಬೇಕಾಗಿ ಇಲ್ಲಿ ಅಳವಡಿಸಿಕೊಂಡಿದ್ದೇವೆ ಭಾರತದವರು ಇದು ಈಗ ಒಂದು ಆಂದೋಲನ ರೂಪದಲ್ಲಿ ಮುಂದುವರಿತಾ ಇದೆ ವಿಟ್ಲದಲ್ಲಿ ಇದೇ ಇದೇ ವರ್ಷದ ಜನವರಿ ತಿಂಗಳಲ್ಲಿ ಕ್ಯಾಂಪ್ಕೋ ನೇತೃತ್ವದಲ್ಲಿ ಒಂದು ಹತ್ತೊಂಬತ್ತು ಜನ ಶಿಬಿರಾರ್ಥಿಗಳಿಗೆ ನಾವು ಮೂರು ದಿವಸದ ಶಿಬಿರವನ್ನು ನಡೆಸಿಕೊಟ್ಟಿದೆ ಈ ದಕ್ಷಿಣ ಕನ್ನಡಕ್ಕೆ ಈ ಶಿಬಿರ ಈ ಒಂದು ಆಂದೋಲನ ಬರಲಿಕ್ಕೆ ಕಾರಣ ಅಡಿಕೆ ಪತ್ರಿಕೆಯ ಶಿಪಡ್ರೆ ಮತ್ತೊಂದು ಟೀಮ್ ಯಾಕಂದರೆ ಅವರು ಉತ್ತರ ಕನ್ನಡದಲ್ಲಿ ನಡೆಯುತ್ತಿರುವ ಈ ಒಂದು ಕ್ರಾಂತಿಯನ್ನು ನಮಗೆಲ್ಲ ಒಂದು ಪರಿಚಯ ಮಾಡಿಕೊಟ್ಟಿದ್ದಾರೆ ಅವರ ಸಹಯೋಗ ಕೂಡ ನಮ್ಮ ಈ ಕ್ಯಾಂಪೋ ನೇತೃತ್ವದ ಬಿಟ್ಲದಲ್ಲಿ ನಡೆದ ಶಿಬಿರಕ್ಕೆ ಇತ್ತು ಪೂರ್ಣ ಸಹಕಾರ ಅವರು ಈಗಿರೋ ಇತ್ತೀಚೆಗೆ ನನ್ನಡಮ್ಮೆಲ್ಲ ವ್ಯವಸಾಯ ಸೇವಾ ಸಹಕಾರಿ ಸಂಘಗಳು ಏನು ಇದನ್ನು ಒಂದು ಆಂದೋಲನವನ್ನು ಮುಂದುವರಿಸ್ತಾ ಇವೆ ಅವುಗಳಿಗನ್ನು ಬೇಕಾದ ಎಲ್ಲ ಸಹಾಯವನ್ನು ಕ್ಯಾಂಪ್ಕೋ ಒಂದು ಬರೆಯಬೇಕಾದ ಸ ನಿರ್ದೇಶನಗಳನ್ನು ಸೂಚನೆಗಳನ್ನು ಮತ್ತು ಬೇಕಾದ ಪೂರಕ ವಿಷಯಗಳನ್ನು ಮತ್ತು ತರಬೇತುದಾರರನ್ನು ಒಗ್ಗೂಡಿಸಿ ಅವರಿಗೆ ಒದಗಿಸುವ ಕೆಲಸವನ್ನು ಕ್ಯಾಂಪ್ಕೋ ಮಾಡ್ತಾ ಇದೆ ಜೊತೆಗೆ ಅಡಿಕೆ ಪತ್ರಿಕೆ ಕೂಡ ಸಹಕಾರ ಇದೆ ಅದನ್ನು ಫೈಬರ್ ದೋಟಿ ಮೂಲಕ ಅಡಿಕೆ ಕೊಯ್ಲು ಮತ್ತು ಸಿಂಪಡಣೆಯ ತರಬೇತಿಯನ್ನು ನಾವು ಈಗ ಈಗಾಗಲೇ ಒಂದು ಹತ್ತು ಹನ್ನೆರಡು ಸೊಸೈಟಿ ಅಂದರೆ ಸೇವಾ ಸಹಕಾರಿ ಸಂಘಗಳ ಮೂಲಕ ಕೊಡ್ತಾ ಇದ್ದೇವೆ ಕೃಷಿಕರು ಹೆಚ್ಚು ಸಂಖ್ಯೆಯಲ್ಲಿ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ ಈ ಆಂದೋಲನ ಎಲ್ಲಿ ಪ್ರಯೋಜನಕಾರಿಯಾಯಿತು ಅಂದರೆ ಈಗ ಪುಣಚ ಮತ್ತು ಕಡಬ ಕಾವು ಪೆರ್ಲ ಎಡನಾಡು ಇಂಥ ಸೊಸೈಟಿಗಳಲ್ಲಿ ನಾವು ಮಾಡಿ ಅದರ ಫೀಡ್ಬ್ಯಾಕ್ ತಗೊಂಡಾಗ ಅದರ ಹಿನ್ನೆಲೆಯನ್ನು ಆ ಒಂದು ವಾರ ಕಳೆದು ತಗೊಂಡಾಗ ನಮ್ಮ ವಿಟ್ಲ ಸಿ ಪಿ ಸಿರೈಯಲ್ಲಿ ಕ್ಯಾಮಕ ನೇತೃತ್ವದಲ್ಲಿ ಶಿಬಿರವನ್ನು ನಡೀತು ಅಲ್ಲಿ ಒಬ್ಬ ಶಿಬಿರ ಲಕ್ಷ್ಮೀನಾರಾಯಣ ಅಂತ ಅವ ಪುಣಚದವ ಅವನಿಗೆ ಪುಣಚ ಸೇವಾ ಸಹಕಾರಿ ಸಂಘದವರು ಇದನ್ನು ಕೊಕ್ಕೆ ಖರೀದಿಗೆ ಲೋನು ಕೊಟ್ಟರು ಅವ ಈಗಾಗಲೇ ತುಂಬ ತೋಟದ ಅಡಿಕೆ ಕೊಯ್ಲು ಮಾಡ್ತಾ ಇದ್ದ ಅವರು ಪುಣಚ ಸೊಸೈಟಿಯವರು ಅವನ ಅವನ ಜೊತೆಗೆ ಇನ್ನಷ್ಟು ಜನರನ್ನು ಸೇರಿಸಿ ಒಂದು ಟೀಮ್ ಮಾಡುವ ಯೋಚನೆಯಲ್ಲಿದ್ದಾರೆ ಕರ್ಲದವರು ಒಂದು ಟೀಮ್ ಮಾಡುವ ಯೋಚನೆಯಲ್ಲಿದ್ದಾರೆ ಅಲ್ಲಿಯ ಶಿಬಿರಾರ್ಥಿಗಳು ಇದು ತುಂಬ ಸಹಕಾರಿಯಾಗ್ತಾ ಇದೆ ಯಾಕೆಂದರೆ ಪಿಂಗಾರ ಉತ್ಪಾದಕ ಸಂಘಟನೆಯಂತೂ ಇದಕ್ಕೆ ಇದನ್ನೇ ಫೈಬರು ಕಾರ್ಬನ್ ಫೈಬರ್ ದೋಟಿ ಮೂಲಕ ಕೊಯ್ಲು ಮತ್ತು ಸಿಂಪಡಣೆಯನ್ನು ಒಂದು ವೃತ್ತಿಯನ್ನಾಗಿ ಸ್ವೀಕರಿಸಿಕೊಂಡಿದೆ ಐದಾರು ಜನ ಅವರ ತರುಣರೇನಿದ್ದಾರೆ ಅವರು ಯಾರ ಯಾವ ಕೃಷಿಕರಿಗೆ ಅಡಿಗೆ ಕೊಯ್ಲು ಬೇಕು ಸಿಂಪಡಣೆ ಮಾಡಬೇಕು ಅಲ್ಲಿಗೆ ಕರೆದಾಗ ಹೋಗುವ ಒಂದು ಸ್ಥಿತಿ ಅದು ಈ ಆಂದೋಲನಕ್ಕೆ ಒಂದು ದೊಡ್ಡ ಪ್ಲಸ್ ಪಾಯಿಂಟು ಅವರು ಬಿಂಗಾರದ ಅಧ್ಯಕ್ಷರು ರಾಮಕಿಶೋ ಅವರು ಕೊಟ್ಟಿದ್ದಾರೆ ಮಂಚಿಯವರು ಇದು ದೊಡ್ಡ ಸಂಗತಿ ಯಾಕೆಂದರೆ ಇದರ ಜೊತೆಗೆ ಕ ಸೊಸೈಟಿಗಳ ಜೊತೆಗೆ ಅಲ್ಲಿಯ ನಮ್ಮ ಪೆರ್ಲದ ಹತ್ತಿರದ ಶಿವಪ್ರಕಾಶ ಪಾಲೆಪ್ಪಾಡಿ ಮತ್ತು ಗಿಡ ಹತ್ತಿರದ ಕೈಲಾರು ಸುಬ್ರಹ್ಮಣ್ಯ ಭಟ್ಟು ಮತ್ತು ಸಾಂದೀಪನಿಯ ವಿಷ್ಣು ಭಟ್ರು ಮೈಕೆ ಗಣೇಶ ಭಟ್ರು ಇಂಥ ಕೃಷಿಕರು ಕೂಡ ತಮ್ಮ ತೋಟದಲ್ಲಿ ಬೇರೆ ಬೇರೆ ಕೃಷಿಕರಿಗೆ ಈ ರೀತಿಯ ತರಬೇತಿಯನ್ನು ಕೊಡ್ತಾ ಇದ್ದಾರೆ ಇದು ತುಂಬ ಸಂತೋಷದ ವಿಷಯ ಈಗ ಪರಾವಲಂಬಿಗಳಲ್ಲ ಕೃಷಿಕರು ಅವರೇ ಆತ್ಮಾಭಿಮಾನದಿಂದ ಹೇಳ್ಕೊಳ್ತಾ ಇದ್ದಾರೆ ತುಂಬ ಜನ ಕೃಷಿಕರು ಈ ದೋಟಿಯನ್ನು ಖರೀದಿ ಮಾಡಿ ಅವರೇ ಕೊಯ್ಲಿಗೆ ಹೋಗಿದ್ದಾರೆ ಸಿಂಪಡಣೆ ಕೂಡ ಮಾಡ್ತಾ ಇದ್ದಾರೆ ಅಲ್ಯೂಮಿನಿಯಂ ಒಂದು ಪೀಸ್ ಇದು ಕತ್ತಿಯನ್ನು ಈ ತರವಾಗಿ ಹಾಕಿದ್ದೇವೆ ಈ ತರ ಉಂಟು ಹೀಗೆ ಇದರ ಬೆನ್ನ ಹಿಂದೆ ಈ ಕ್ಲಿಪ್ ಬರುವಾಗೆ ಹೀಗೆ ಇಟ್ಟುಕೊಂಡು ಇದನ್ನು ಮಡಿಸ್ಬೇಕು ಲಾಕ್ ಆಯ್ತಿದೆ ಲಾಕ್ ಆಯ್ತಿದೆ ಆಮೇಲೆ ನಾವು ಇದನ್ನು ಹಿಡಿದು ಹೀಗೆ ತಿರುಗಿಸಿ ನೋಡಬೇಕು ಯಾವುದು ಸಡ್ಲಾಗಿ ಉಂಟು ಅಂತೇಳಿ ಅಲ್ಲಿ ಸ್ಲಿಪ್ ಆಗ್ತದೆ ಅದರ ಕೆಳಗಡೆಯ ಕ್ಲಿಪ್ಪನ್ನು ತೆಗೆದು ಪುನಃ ಇದೊಂದು ಟೈಟ್ ಮಾಡ್ಲಿಕ್ಕೆ ಒಂದು ಇದು ಉಂಟು ಕಳೆದ ಉಂಟು ಇದನ್ನು ಸ್ವಲ್ಪ ಟೈಟ್ ಮಾಡಿ ಆಮೇಲೆ ಇದನ್ನು ಪುನಃ ಇದನ್ನು ಕ್ಲಿಪ್ಪನ್ನು ಹಾಕುವಾಗ ಪುನಃ ಕೈ ಹೀಗೆ ತರಬೇಕು ತುದಿಯಿಂದ ಹಾಕಬಾರ್ದು ಇಲ್ಲಿ ಕ್ಲಿಪ್ಪು ಒಡೆಯುವ ಸಾಧ್ಯತೆ ಮತ್ತೆ ಈ ಕ್ಲಿಪ್ ಒಡೆದ್ರೆ ಇನ್ನೂ ಒಂದು ಕ್ಲಿಪ್ಪಿಗೆ ಕ್ಲಿಪ್ಪಿಗೆ ಹಾಗಾಗಿ ಅದನ್ನು ತಾಳಿಕೆ ಬಾಳಿಕೆ ಮಾಡುವ ಉದ್ದೇಶದಿಂದ ಆ ತರನೇ ಮಾಡಬೇಕು ಆಮೇಲೆ ಇದರ ಕೆಳಗಿನ ಕ್ಲಿಪ್ಪನ್ನು ತೆಗೆಯುವುದು ತೆಗೆದು ಪುನಃ ಮೇಲೆ ಇರುತ್ತೆ ಇದು ಮೇಲೆ ಹೋಯ್ತು ಈ ಕ್ಲಿಪ್ಪಿನ ನೋಡಿಯಲ್ಲಿ ಹ್ಯಾಂಗ್ ಉಂಟು ಅಂತೇಳಿ ಹಾಗೆ ಇರಬೇಕು ಯಾಕೆಂದ್ರೆ ಕೊನೆ ಅದಕ್ಕೆ ಶಿಕ್ಷ ಹಾಕುವ ಸಮಸ್ಯೆಗಳು ಇರ್ತವೆ ಒಂದು ಎರಡನೇದ ಕೆಳಗಿಂದ ನಾವು ನೋಡುವಾಗ ಈ ಕ್ಲಿಪ್ಪನ್ನು ನೀವು ಗ್ರಹಿಸ ಬಿಟ್ಟರೆ ಮುಂದೆ ಕತ್ತಿ ಕೊನೆಯ ಇದಕ್ಕೆ ಅನುಕೂಲ ಆಗ್ತದೆ ಯಾಕಡೆ ಉಂಟು ಕತ್ತಿ ನಮ್ಗೆ ಮೇಲೆ ಹೋದ್ಮೇಲೆ ಆ ಕತ್ತಿ ಕಾಣಲಿಕ್ಕಿಲ್ಲ ಹೀಗೆ ಎತ್ತಿದಾಗ ಎಪ್ಪತ್ತೆಂಟು ಅಡಿ ಹತ್ರ ಇದಷ್ಟು ಕ್ಲಿಪ್ ಅನ್ನು ಎತ್ತಿದಾರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು ಕ್ಲಿಪ್ ಇನ್ನು ಎತ್ಲೆ ಉಂಟು ಆದ್ರೆ ನಲವತ್ತೆರಡು ಉಂಟು ಇದ್ರೊಳಗೆ ಈಗ ಈಗ ಇಷ್ಟು ಎತ್ತರ ಮೇಲೆ ಏರಿಸುವಾಗ ಈ ಕೆಳಗಿನ ಕ್ಲಿಪ್ ಅಂತು ಈಗ ಕೆಳಗಡೆ ಮಾಡುವಾಗ ಇದನ್ನು ಓಪನ್ ಮಾಡ್ಕೊಳ್ಳೋದು ಎರಡು ಬೆರಳನ್ನ ಇಲ್ಲಿ ಎರಡು ಇಲ್ಲಿ ಇರಬೇಕು ಎರಡು ಬೆರಳು ಮೇಲಿನ ಕೊಕ್ಕೆ ಇರ್ಬೇಕು ಯಾಕಂದ್ರೆ ಇದು ಬ್ರೇಕ್ ಇದು ಸಟ್ಟಂತ ಈ ಕೊಕ್ಕೆ ಬಂದು ಕೆಳಗೆ ಹೊಡೆದು ಬಿಡ್ತಾರೆ ಸರಿಯಾದ ವ್ಯವಸ್ಥೆಯಲ್ಲಿ ಅಂದ್ರೆ ಈ ಬ್ರೇಕನ್ನು ಇಲ್ಲೇ ಇಟ್ಕೊಳ್ಳೋದು

ಅದರ ವಿರುದ್ಧ ದಿಕ್ಕಿಗೆ ಕೊನೆ ಇರ್ತದೆ ಮತ್ತೆ ಇದನ್ನು ನೀವು ಪ್ರತಿಯೊಬ್ರು ನೀವು ಒಂದ್ ಮಹಡೇ ನೋಡಿ ಒಂದು ಮರದಿಂದ ಒಂದು ವಿರುದ್ಧ ದಿಕ್ಕಿಗೆ ಇರ್ತದೆ ನೋಡಿ ಹೌದಾ ಯಾವಾಗ ಅಲ್ಲೇ ನಾವು ಕತ್ತಿಯನ್ನು ಹಾಕಬೇಕು ಅದನ್ನು ಗ್ರಹಿಸಿಟ್ಕೊಳ್ಬೇಕು ಸರಿಯಾದ ಅಚ್ಚೆ ವಿರುದ್ಧ ದಿಕ್ಕಿಗೆ ಹಾಕ್ಬೇಕು ಕತ್ತಿ ಆಯ್ತಾ ಮತ್ತೊಂದು ಕೊನೆ ಬರುದಿದ್ರೆ ಇಲ್ಲೇ ಬರುದು ಮತ್ತೊಂದು ಬರುದಿದ್ರೆ ಇಲ್ಲೇ ಬರುದು ಹೊರತು ಇಲ್ಲಿ ಬರ್ಲಿಕ್ಕೆ ಇಲ್ಲವೇ ಇಲ್ಲ ಹೌದಾ ಅದನ್ನು ಗ್ರಹಿಸಿ ಗ್ರಹಿಕೆಯಲ್ಲಿ ಇಟ್ಕೊಂಡಾಗ ನೀವು ಮೇಲಿನ ಕೊನೆ ಬರುವುದೇ ಇಲ್ಲ ಮತ್ತೆ ಕೊನೆಗೆ ಒಂದು ಮುಖ ಇಸಿಟ್ಕೊಳ್ಬೇಕು ಫಸ್ಟ್ ಓದ್ಕೊಳ್ಳೆ ಮರ ನೋಡಿದಂಗೆ ಕಾಣ್ತದೆ ನಮ್ಗೆ ಇದೊಂದು ಮುಖ ಕೊನೆ ಕೊನೆಗೊಂದು ಮೂಗು ಈ ಮೂಗಿಗೆ ನೇರವಾಗಿ ಲಂಬಕ್ಕೆ ಇಲ್ಲಿ ಕತ್ತಿಯನ್ನು ಹಾಕ್ಬೇಕು ಹೊರತು ಇಲ್ಲಿ ಹಾಕುದೋ ಅಥವಾ ಇಲ್ಲಿನ ಕತ್ತಿಯನ್ನು ಹಾಕುದೋ ಮಾಡಬಾರ್ದು ಎಂತ ಕೊನೆ ಜುಟ್ಟ ಬೇಕು ನಮಗೆ ಫುಲ್ ಕೊನೆ ಬರಬೇಕಂದ್ರೆ ಕೊನೆ ಜುಟ್ಟ ಬೇಕು ಅರ್ಧದಲ್ಲಿ ಅರ್ಧದಲ್ಲಿ ಮತ್ತೆ ಪುನಃ ಕತ್ತಿ ಹಾಕ್ಬೇಕು ಈಗ ಇಲ್ಲೇ ಕತ್ತಿ ಅಂತಂದು ಹೀಗೆ ಹಾಕ್ಬೇಕು ಕೊನೆಯ ಮೂಗು ಇದು ಮೂಗು ನೀವೆಂತ ಹೇಳ್ತಿರೋ ಗೊತ್ತಿಲ್ಲ ಅಥವಾ ಒಂದು ಮುಖ ಇದನ್ನ ಲಕ್ಷದಲ್ಲಿ ಇಟ್ಕೊಳ್ಬೇಕು ಎಲ್ಲ ಕೊನೆಗೂ ಒಂದು ಮುಖ ಇರ್ತದೆ ಅದನ್ನು ಲಕ್ಷದಲ್ಲಿ ಇಟ್ಟಾಗ ಸುಲಭವಾಗಿ ನೀವು ಕೆಲಸ ಮಾಡಬೇಕು